ನಮ್ಮ ಕಣ್ಣೆದುರುಗಡೆ ಬ್ರೋಕರ್ಸ್ ಮಾಡ್ತಿದ್ದಾರೆ.
ರೆಕಾರ್ಡ್ ಎಲ್ಲ ಮಾಡಂಗಿಲ್ಲ.
ರೆಕಾರ್ಡ್ ಮಾಡ್ಬೋದು. ಯಾರು ಹೇಳಿದ್ದು? ಯಾರು ಮಾಡಬಾರ್ದು? ನಿಮ್ಮ ಫಸ್ಟ್ ಆಫ್ ಆಲ್ ನೀವು ಯಾರು ಇಲ್ಲಿ? ನೀವು ಯಾರು ಇಲ್ಲಿ?
ಲಿಂಗರಾಜು.
ನೀವು ಇಲ್ಲಿ ಸಬ್ ರಿಜಿಸ್ಟ್ರಾರ? ನಿಮ್ಮ ಹೆಸರೇನು? ನಿಮ್ಮ ನೇಮ್ ಪ್ಲೇಟ್ ಎಲ್ಲಿದೆ? ನಿಮ್ಮ ನೇಮ್ ಪ್ಲೇಟ್ ಎಲ್ಲಿದೆ? ನೀವು ಯಾರು? ನೀವು ಯಾರು? ನೋಡಿ ನೋಡಿ, ಎಷ್ಟು ಜನ ಇದ್ದಾರೆ ನೋಡಿ. ರೆಕಾರ್ಡ್ ಮಾಡು, ಮಾಡೇ ಮಾಡಿ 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 ಮಾಡಿ.
ಎಲ್ಲ ಪ್ರೆಸ್ ಅವರು ಇದ್ದಾರೆ ಮೇಡಮ್ ಇಲ್ಲಿ.
ದಯವಿಟ್ಟು ನೋಡಿ ಮೇಡಮ್, ಫಸ್ಟ್ ಆಫ್ ಆಲ್ ಬನ್ನಿ ಸರ್, ಹತ್ರ ಬನ್ನಿ, ಹತ್ರ ಬನ್ನಿ.
ಪ್ರೆಸ್ ಅವರು ಇದ್ದಾರೆ, ಬನ್ನಿ.
ಮುಡಿದ್ರೆ ಸುಮ್ಮನೆ ಇವಾಗ ಅಲ್ಲ ಮೇಡಮ್, ನೀವು 10:15ಗೆ ನಮಗೆ ಟೈಮ್ ಕೊಟ್ಟಿದ್ದೀರಾ, ಬಂದಿದ್ದೀವಿ. ಅದಾದ್ಮೇಲೆ ಬಂದಿರೋರ್ದು 1.25 ಗಂಟೆ. 10:15ಗೆ ಇಲ್ಲಿದ್ವಿ ಮೇಡಮ್, 12:15ಗೆ ನಮ್ಮ ಟೈಮಿಂಗ್ಸು. 10:15ಗೆ ಇಲ್ಲಿ ಬಂದಿದ್ವಿ. ಎಲ್ಲಾ ಕೆಲಸ ಮುಗಿಸಿ ಆಮೇಲೆ 12:15ಗೆ ಇವರಿಗೆ ಕೊಟ್ಟಿದ್ದೀವಿ. 12:15ಗೆ ಇವರಿಗೆ
ನಿಮ್ಮ ಡಾಕ್ಯುಮೆಂಟ್ ತೆಗೀರಿ. ಫಸ್ಟ್ ನಿಮ್ ಡಾಕ್ಯುಮೆಂಟ್.
ಹೆಂಗೆ ಮಾತಾಡ್ಬೇಕು ಹಂಗೆ ಮಾತಾಡ್ಬೇಕು, ಅರ್ಥ ಆಯ್ತಾ? ಮಾತಾಡೋಂಗ್ ಮಾತಾಡ್ಬೇಕು. You are paid by our tax paid money. ನಿಮ್ಮ ಸ್ಯಾಲ್ರಿ ಕೊಡ್ತಾ ಇರೋದು ನಮ್ಮ ಟ್ಯಾಕ್ಸ್ ಪೇಡ್ ಮನಿಯಿಂದ. ನೀವು ನಮ್ಮ ಸೇವಕರ್ರಿ. ನೀವು ನಮ್ಮ ಬಾಸ್ ಅಲ್ಲ, ನೀವು ನಮ್ಮ ಸೇವಕರು. ನೀವು ಕೇಳಿ, 12 ಕಾಲಿಂದ ಅದಾದ್ಮೇಲೆ ಯಾವುದೇ ಫೈಲ್ ಮೂವ್ ಆಗಿಲ್ವಾ? ಅದಾಗಿಲ್ವಾ?
ನನ್ನ ಹತ್ರ ಬೇಡ ರೀ.
ಅದಾದ್ಮೇಲೆ ಆಗಿಲ್ವಾ?
ನಮ್ಮ ಹತ್ರ ದಾಖಲೆ ಇರುತ್ತೆ ರೀ.
ದಾಖಲೆ ಇರುತ್ತೆ ನೋಡಿ ಇವಾಗ.